Hi friends, welcome to K P S Property in Mysuru. ನಾನಿವತ್ತು ನಿಮಗೆ ನಾನಿವತ್ತು ನಿಮಗೆ ಟ್ವೆಂಟಿ ತರ್ಟಿ ಮೂಡ ಅಲಾಟೆಡು ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಬರುತ್ತೆ, near Marimallappa compound. Three B H K ಇದೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ನು, ಆಲ್ ಟೀಕ್ ಇದೆ. ಈ ಮನೆ ವಿಶೇಷತೆ ಏನು ಏನು ಏನಕ್ಕೆ ತೊಗೋಬೇಕು, ಯಾವ ಥರ ಮಾಡಿದ್ದಾರೆ, ಸೌತ್ ಫೇಸಿಂಗಲ್ಲಿ ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ತರ್ಟಿ ಫೀಟ್ ರೋಡ್ ಇದೆ ಇದು. South facing site, east door ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು, ಕ್ವಾಲಿಟಿ ವರ್ಕ್ ಇದೆ. ಔಟ್ಸೈಡು ನಿಮಗೆ ಫೋರ್ ವೀಲರ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ ಔಟ್ಸೈಡು. ನೋಡಿ, ನೀವು ಒಂದು ಮನೆ ತೊಗೋಬೇಕು ಕ್ವಾಲಿಟಿ ಮನೆನ ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ. ಅಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ, ಒಳ್ಳೊಳ್ಳೆ ಮನೆಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾರೂ ಸ್ಕಿಪ್ ಮಾಡ್ದಂಗೆ ವಿಡಿಯೋಗಳನ್ನ ನೋಡಿ. ನೀವು ತೊಗೊಂಡಿಲ್ಲ ಅಂದರೂ ಅಟ್ಲೀಸ್ಟು ನಿಮಗೆ ಒಂದು ಜನರಲ್ ನಾಲೆಡ್ಜ್ ಬರುತ್ತೆ. ನೀವು ವಿಡಿಯೋ ನೋಡಿದ ತಕ್ಷಣ ತೊಗೋಬೇಕು ಅಂತ ಏನಿಲ್ಲ. ಹಾಗಾಗಿ ಬನ್ನಿ ಒಳಗಡೆ ಹೋಗೋಣ, ಯಾವ್ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಇನ್ಸೈಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಹಾಗೆ ನಿಮಗೆ ಫ್ರಂಟು ಟೈಲ್ ಯೂಸ್ ಮಾಡಿದ್ದಾರೆ. ಮೇನ್ ಡೋರು ಈಸ್ಟ್ ಇಟ್ಟಿದ್ದಾರೆ, ಟೀಕು ಸುತ್ತ ಜಾಗ ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ನಿಮಗೆ ಇದು parking space, two wheeler park ಮಾಡ್ಕೋಬೋದು. ಔಟ್ಸೈಡು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಸಿಲಿಂಡ್ರಿಗೆ ಪ್ರಾವಿಷನ್ ಮಾಡಿದ್ದಾರೆ, ಮತ್ತು ಸ್ಲಿಪ್ಪರ್ಸ್ ಕೂಡ ಇಲ್ಲೇ ಇಟ್ಕೊಳ್ಳೋದಕ್ಕೆ ಸ್ಟ್ಯಾಂಡ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಪಾರ್ಕಿಂಗ್ ಆದರೆ ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಮೇನ್ ಡೋರೇ ನಿಮಗೆ ಫಾರ್ಟಿ ಸಿಕ್ಸ್ಟಿಗೆ ಹಾಕೋ ಥರ ಹಾಕಿದ್ದಾರೆ. ತುಂಬ ದೊಡ್ಡ ಡೋರ್ ಹಾಕಿದ್ದಾರೆ, ವಾಸ್ಕಲ್ಲು ಕೂಡ ದೊಡ್ಡದಿದೆ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಹಾಲು, T V cabinet, P O P ready to move ಇದೆ. ಈ ಮನೆದು ನಾನು ವಿಶೇಷತೆ ಏನು ಅಂತಂತ ನಾನು ನಿಮ್ಗೆ ಅವಾಗಲೇ ಹೇಳಿದೆ. ಫ್ಯಾನು, ಗೀಸರು, ಫುಲ್ಲಿ ಫರ್ನಿಶ್ಡ್ ಮನೆ ಅಂತಲೇ ಹೇಳ್ಬೋದು, ಹೇಳಿದ್ರೆ ತಪ್ಪಾಗಲ್ಲ. ಲೊಕೇಶನ್ ಕೂಡ ಅದೇ ರೀತಿ ಇದೆ. ಮನೆ ಪರ್ಚೇಸ್ ಮಾಡಿ ನೀವೇನಾದರೂ ಬಾಡಿಗೆ ಗಿಡಿಗೆ ಕೊಡ್ತೀನಿ ಅಂದರೆ ಹದಿನೆಂಟು ಸಾವಿರ ರೂಪಾಯಿ ಬಾಡಿಗೆ ನಾನೇ ಕೂಡ ಕೊಡಿಸ್ಕೊಡ್ತೀನಿ ಟ್ವೆಂಟಿ ತರ್ಟಿ ಇಂಡಿಪೆಂಡೆಂಟು ಡುಪ್ಲೆಕ್ಸ್ ಹೌಸ್ಗೆ. ಕೆಲವೊಬ್ರಿಗೆ ಆಶ್ಚರ್ಯ ಆಗ್ಬೋದು, ಏನಪ್ಪ ಹದಿನೆಂಟು ಸಾವಿರಕ್ಕೆ ಹೋಗುತ್ತಾ, ಸುಮ್ಮನೆ ಸುಳ್ಳು ಹೇಳ್ತಾರೆ, ಆ ಥರ ಎಲ್ಲ ತಿಳ್ಕೊಬೇಡಿ. ನಾನೇನು ಹೇಳಿರ್ತೀನಿ ಅದೇ ಪ್ರೈಸ್ಗೆ ರೆಂಟು ಕೊಡಿಸ್ಕೊಡ್ತೀನಿ. ಇದು ಪ್ರೈಸ್ ಬಂದು ಮನೆದು ನಿಮಗೆ ತೊಂಬತ್ತೆಂಟು ಲಕ್ಷ ಹೇಳ್ತಿದ್ದಾರೆ. ಓನರ್ ವ್ಯಾಪಾರ, ಓನರ್ ಹತ್ರ ನಿಮಗೆ ಮೀಟಿಂಗ್ ಮಾಡಿಸ್ಕೊಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ನಿಮಗೆ ಕಿಚನ್ನು ಅಗ್ನಿ ಮೂಲೆಯಲ್ಲಿದೆ, ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ, ಥಿಂಗ್ಸ್ ಇಡೋದಕ್ಕೆ ಬಾಕ್ಸ್ ಎಲ್ಲ ಮಾಡಿದ್ದಾರೆ. ಹಾಗೆ ಚಿಮ್ನಿ ಕೂಡ ಫಿಟ್ ಮಾಡಿದ್ದಾರೆ.
ಟ್ವೆಂಟಿ ತರ್ಟಿಲಿ ಏನೇನು ಮ್ಯಾಕ್ಸಿಮಮ್ ಕೊಡ್ಬೋದು ಅದನ್ನು ಪ್ರೊವೈಡ್ ಮಾಡಿದ್ದಾರೆ. ಎಲ್ಲೂ ಜಾಗ ವೇಸ್ಟ್ ಆಗ್ದಂಗೆ ಪ್ರೊವೈಡ್ ಮಾಡಿದ್ದಾರೆ. ಸೌತ್ ಫೇಸಿಂಗಲ್ಲಿ ಈ ಥರನೂ ಕಟ್ಬೋದಾ ಅಂತ ನಿಮಗೆ ಒಂದು ಕ್ಷಣ ಆಶ್ಚರ್ಯ ಆಗುತ್ತೆ. ಅದಕ್ಕೋಸ್ಕರ ನಾನು ವಿಡಿಯೋಗಳನ್ನ ಫುಲ್ ನೋಡಿ ಫುಲ್ ನೋಡಿ ಅಂತ ಹೇಳೋದು. ಯಾಕೆಂದರೆ ಕೆಲವೊಬ್ಬರಿಗೆ ಟ್ವೆಂಟಿ ತರ್ಟಿನ ಚಿಕ್ಕದು ಅಂತ ಈ ಥರ ಎಲ್ಲ ಮೈಂಡಿಗೆ ಬರುತ್ತೆ. ಆ ಥರ ಎಲ್ಲ ತಿಳ್ಕೊಬಾರ್ದು. ಯಾವುದೇ ಆದ್ರೂ ನೀವು ಪರಿಶೀಲಿಸಬೇಕು. ನೋಡಿ, ಇದು ಪೂಜಾ ಡೋರು. ಈಗ ನಾನು ಹದಿನೆಂಟು ಸಾವಿರ ರೂಪಾಯಿ ಬಾಡಿಗೆ ಸಿಗುತ್ತೆ ಅಂತ ಹೇಳಿದೆ. ಹದಿನೆಂಟು ಸಾವಿರ ರೂಪಾಯಿ ಬಾಡಿಗೆ ಸಿಗಬೇಕು ಅಂದರೆ ನೀವು ಮನೆ ಪರ್ಚೇಸ್ ಮಾಡಬೇಕು. ಮಾಡಿ ನಾನು ಹದಿನೆಂಟು ಸಾವಿರ ಕೊಡಿಸಿಲ್ಲ ಅಂದರೆ ಆವಾಗ ನೀವು ಮಾತಾಡ್ಬೋದು. ನೋಡಿ, ಇದು ಪೂಜಾ room. Entire building teak use ಮಾಡಿದ್ದಾರೆ. ಇಲ್ಲಿ ನಿಮಗೆ ಒಂದು ಬೆಡ್ರೂಮ್ ಇದೆ. ಇದಕ್ಕೂ ಕೂಡ ನಿಮಗೆ ಪಿ ಒ ಪಿ ಮಾಡಿದ್ದಾರೆ. ತುಂಬ ಸ್ಪೇಸಿಯಸ್ ಆಗಿದೆ ಇದು ಕೂಡ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ವಿತ್ ವಾರ್ಡ್ರೋಬ್ ಮಾಡಿದ್ದಾರೆ. ರೆಡಿ ಟು ಮೂವ್ ಅಂತ ನಾನು ಹೇಳಿದೆ. ಯಾಕೆಂದರೆ ನಿಮಗೆ ಚಿಮ್ನಿ, ಫ್ಯಾನ್ಸು, ಸೋಲಾರು, ಹಾಗೆ ಗೀಸರು, ಕರ್ಟನ್ ರಾಡ್ಸು ಪ್ರತಿಯೊಂದು ಕೂಡ ಪ್ರೊವೈಡ್ ಮಾಡಿಬಿಟ್ಟಿದ್ದಾರೆ ಮೊದಲೇ. ನೀವು ಮನೆ ನೋಡಿ ಇಷ್ಟ ಆಯಿತು ಅಂತಂದರೆ ಮೂವ್ ಆಗಿ ಮೂವ್ ಆಗ್ಬೋದು. ಆ ಥರ ಒಂದು ಲೆವೆಲ್ಗೆ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಬಂದು ನಿಮಗೆ ಯು ಪಿ ಎಸ್ಗೆ ಮತ್ತು ಸ್ಟೋರೇಜ್ಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಬ್ಯಾಕ್ ಸೈಡೆಲ್ಲ ಸ್ಟೆಪ್ಸ್ ಕೊಟ್ಟು ನಿಮಗೆ ಇಲ್ಲಿ ಜಾಗನ ಯೂಸ್ ಮಾಡಿದ್ದಾರೆ, ಯುಟಿಲೈಸ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ಒಂದು ಬಾತ್ರೂಮ್ ಇದ್ದೇ ಇರುತ್ತೆ ಯಾವುದೇ ಮನೆಗೆ ಹೋದ್ರೂ. ವೆಸ್ಟರ್ನ್ ಕಮೋಡು ಇದು ನಿಮಗೆ ವಿಶಾಲವಾಗಿದೆ. ಬಾತ್ರೂಮ್ ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ನೀವು ನೋಡ್ತಿರ್ಬೋದು. ಗೀಸರು ಫಿಟ್ ಆಗಿದೆ. ಏಕೆಂದರೆ ಹೇಳ್ತಾರೆ ಫಿಟ್ ಮಾಡ್ಕೊಡೋಲ್ಲ ಸರ್ ಅಂತ ಕ ಕೆಲವೊಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬರ್ತಾ ಇರುತ್ತೆ ನನಗೇನೆ. ಅದಕ್ಕೆ ವಿತ್ ಪ್ರೂಫು ತೋರಿಸ್ತಾ ಇದ್ದೀನಿ. Ready to move. Solar ಕೂಡ ಇನ್ನೂರು ಲೀಟ್ರ್ ಸೋಲಾರ್ ಹಾಕ್ಸಿದ್ದಾರೆ. ಅದನ್ನು ಕೂಡ ನಾನು ತೋರಿಸ್ತೀನಿ. ಇಲ್ಲಿಂದ ನೋಡಿದ್ರೆ ನಿಮಗೆ ಹಾಲು, ಪಿ ಒ ಪಿ ಈ ಥರ ಬರುತ್ತೆ. ತುಂಬ ನೀಟಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಯುಟಿಲೈ ಯುಟಿಲಿಟಿ ಬಿಟ್ಟಿದ್ದಾರೆ. ಹಾಗೆ ಸಂಪಿದೆ. ಈಶಾನ್ಯ ಮೂಲೆಯಲ್ಲಿ ಸಂಪ್ ಬರುತ್ತೆ. ಹಿಂದೆ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಕೆಲವೊಬ್ಬರು ಮೆಶ್ ಹಾಕ್ಸ್ಬಿಡ್ತಾರೆ. ನೋಡಿ, ಇದು ಗ್ರಿಲ್ ವರ್ಕ್ ಮಾಡಿದ್ದಾರೆ ಟೆನ್ ಎಮ್ ಎಮ್ ರಾಡಲ್ಲಿ. ತುಂಬ ಸ್ಪೇಸಿಯಸ್ ಆಗಿದೆ. ಇನ್ನು ಕೆಲವು ದಿನಗಳಲ್ಲಿ ನಾನು ನಿಮಗೆ ಪೂರ್ತಿ ನಾನು ಡೀಟೇಲ್ಸ್ ಕೊಡ್ತೀನಿ ಅಂತ ಹೇಳಿದೆ. ಅದು ಸ್ವಲ್ಪ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ಕೊಡ್ತೀನಿ. ನೋಡಿ, ಇದು ನಿಮಗೆ ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಅಂದರೆ ಟ್ವೆಂಟಿ ತರ್ಟಿಗೆ ಏನು ಖರ್ಚಾಗುತ್ತೆ, ಯಾವ ಥರ ಮಾಡ್ಬೋದು, ಸಿಂಗಲ್ ಫ್ಲೋರ್ಗೆ ಎಷ್ಟಾಗುತ್ತೆ, ಡುಪ್ಲೆಕ್ಸ್ಗೆ ಎಷ್ಟಾಗುತ್ತೆ, ಗ್ರೌಂಡ್ ಫಸ್ಟ್ ಕಟ್ಟಿದ್ರೆ ಎಷ್ಟಾಗುತ್ತೆ, ಆ ಥರದ್ದು ಒಂದು ಡೀಟೇಲ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಆಲ್ಮೋಸ್ಟ್ ಫಿಫ್ಟೀನ್ ತೌಸಂಡ್ ಕಂಪ್ಲೀಟ್ ಆಗ್ತಾಯಿದೆ ಇವಾಗ ಸಬ್ಸ್ಕ್ರೈಬರು. ಅವ್ರಿಗೊಂದು ನನ್ನ ಕಡೆಯಿಂದ ಏನಾರು ಹೆಲ್ಪ್ ಆಗಬೇಕು, ಅವ್ರು ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದಾರೆ ಅಂತಂದರೆ ಒಂದು ಏನಾರು ಯೂಸ್ಫುಲ್ ಆಗಬೇಕು ಅಂತ ಅಂದ್ಬಿಟ್ಟು ನಾನು ಆ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ಮೇಲ್ಗಡೆ ಬಂದರೆ ಇಲ್ಲಿ ಒಂದು ರೂಮ್ ಇದೆ, ಮಾಸ್ಟರ್ ಬೆಡ್ರೂಮು. ತುಂಬ ಸ್ಪೇಸಿಯಸ್ ಆಗಿದೆ. ಹಾಗೆ ಪಿ ಒ ಪಿ ಮಾಡಿದ್ದಾರೆ.
ಮತ್ತು ಬಾಲ್ಕನಿ ಇದು ಡೋರು. ಇಲ್ಲಿ ವಾರ್ಡ್ರೋಬ್ಸ್ ಮಾಡಿದ್ದಾರೆ. ಕೆಲವೊಬ್ರು ಬಾಲ್ಕನಿ ತೋರಿಸಲ್ಲ ಅಂತ ಹೇಳ್ತಾರೆ. ಬಾಲ್ಕನಿಲಿ ಡೋರ್ ಓಪನ್ ಮಾಡಿ ತೋರ್ಸೋಕೆ ಹೋದರೆ ವೀಡಿಯೋ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತೋರ್ಸೋಕೆ ಹೋಗಲ್ಲ. ನೋಡಿ, ಇದು ನಿಮಗೆ ಇಲ್ಲಿ ಅಟ್ಯಾಚ್ ಇರೋವಂಥ ರೂಮು. ಇದಕ್ಕೂ ಕೂಡ ಜಾನ್ಸನ್ ಗೀಸರ್ ಹಾಕಿದ್ದಾರೆ. ಜಾಗ್ವಾರ್ ಫಿಟ್ಟಿಂಗ್ ಇದೆ. ತುಂಬ ಕ್ವಾಲಿಟಿಯಾಗಿ ಮಾಡಿರುವಂಥ ಮನೆ ಇದು ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಹಾಗೆ ಇಲ್ಲಿ ಒಂದು ಮೂರನೇ ಬೆಡ್ರೂಮ್ ಬರುತ್ತೆ. ನೋಡಿ, ಇಲ್ಲಿ ನಿಮಗೆ ಸಪ್ರೇಟು ವಾರ್ಡ್ರೋಬ್ಸ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಕಾಟ್ ಹಾಕೊಳ್ಳೋದಕ್ಕೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು. ಹಾಗೆ ಕೆಲವೊಬ್ರು ಸುಳ್ಳು ಹೇಳಿರ್ತಾರೆ, ನೀವು ಅದನ್ನು ಅಷ್ಟಕ್ಕೆ ಹೋಗುತ್ತೆ ಇಷ್ಟಕ್ಕೆ ಕೊಡಿಸ್ತೀವಿ ಅಂತ ಹೇಳಿರ್ತಾರೆ. ಬಟ್ ಏನೇ ಇದ್ರೂ ನಮ್ಮದು ನಮ್ಮ ವಿಡಿಯೋ ನೋಡ್ಕೊ ಬಂದವ್ರಿಗೆ ಓನರ್ ವ್ಯಾಪಾರ ಇದ್ದೇ ಇರುತ್ತೆ. ಹಾಗಾಗಿ ನೋಡಿ, ಇದಕ್ಕೂ ಕೂಡ ಅಟ್ಯಾಚ್ ಇದೆ ಮೂರನೇ ಬೆಡ್ರೂಮು. ನೋಡಿ, ಕೆಳಗಡೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತಗೊಂಡು ಕಾಲ್ ಮಾಡಿ. K P S property in Mysuru Pradeep ಅಂದ್ಬಿಟ್ಟು ಒಂದ್ಸಲ ಯಾವ ರೀತಿ ಇರುತ್ತೆ, ಯಾವ ರೀತಿ ನಾವು ತೋರಿಸ್ತೀವಿ, ಯಾವ ರೀತಿ ನಿಮಗೆ ಕಮಿಟ್ಮೆಂಟ್ ಕೊಡ್ತೀವಿ, ಅದನ್ನೆಲ್ಲ ನಿಮಗೆ ಒಂದು ವ್ಯವಹಾರ ಮಾಡಿದಾಗಲೇ ಗೊತ್ತಾಗೋದು. ಹಾಗಾಗಿ ನಿಮ್ದೇನಾರ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ತೊಗೋಬೇಕು ಅಂದರೂ ಕೂಡ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇದು ಟೆರೆಸ್ಗೆ ಹೋಗೋದಕ್ಕೆ ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ನಾರ್ಮಲಾಗಿ ನಾನು ಟ್ವೆಂಟಿ ತರ್ಟಿ ವೀಡಿಯೋಗಳನ್ನ eight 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 minutes or eight point two ಅಷ್ಟು ಮಾಡ್ತಾ ಇರ್ತೀನಿ. ಸ್ವಲ್ಪ ಡೀಟೇಲಾಗಿ ಹೇಳಿದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಯಾಕೆಂದರೆ ನಾನು ಎಂಟು ನಿಮಿಷ ಒಂಬತ್ತು ನಿಮಿಷ ವೀಡಿಯೋ ಮಾಡ್ತೀನಿ ಅಂದರೆ ನಂಗೆ ನೋಡ್ತಿರೋದೇ ಬರೀ ಎರಡು ನಿಮಿಷ ಮೂರು ನಿಮಿಷ ಎರಡು ಮೂ ಎರಡು ನಿಮಿಷನೇ ಮ್ಯಾಕ್ಸಿಮಮ್ ನೋಡ್ತಾ ಇದ್ದಾರೆ. ದಯವಿಟ್ಟು ಲಾಂಗ್ ನೋಡಿ, ನೋಡಿದ್ರೆ ಏನು ಲಾಸ್ ಆಗಲ್ಲ ನಿಮಗೆ. ಎಲ್ಲ ಯಾವ್ಯಾವ ರೀತಿ ಬಂದಿದೆ ಏನು ಅಂತ. ಸುಪ್ರೀಂ ಸೋಲಾರು ಇನ್ನೂರೈವತ್ತು ಲೀಟ್ರು, ಹಾಗೆ ಟ್ಯಾಂಕು, ಓವರ್ ಟ್ಯಾಂಕು, ಅಲ್ಲಿ ವಾಷಿಂಗ್ ಮಿಷಿನ್ಗೂ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಪಿಲ್ಲರ್ ಕನ್ಸ್ಟ್ರಕ್ಷನು, ಪ್ಯಾರಾಪೆಟ್ ಎಲ್ಲ ನಿಮಗೆ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ಹೆಡ್ರೂಮು ಸೋಲಾರ್ಗೆ ಕವರೇಜ್ ಮಾಡಿದ್ದಾರೆ. ಯಾಕೆಂದರೆ ಇನ್ನೂ ಯೂಸ್ ಮಾಡೋಕ್ಕೆ ಯೂಸ್ ಆಗಲ್ಲ, ಯೂಸ್ ಆಗಲಿಲ್ಲ ಅಂದರೆ ಟ್ಯೂಬ್ ಒಡೆದೋಗುತ್ತೆ, ಅದಕ್ಕೆ ಕವರೇಜ್ ಮಾಡಿದ್ದಾರೆ. ಇದೇ ಥರ ವೀಡಿಯೋಗಳನ್ನ ನೋಡ್ತಾರೆ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends, thank you very much. Loan ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಅದು ಕೂಡ ನಾನೇ ಮಾಡಿಸ್ಕೊಡ್ತೀನಿ. ಇಂಟ್ರೆಸ್ಟೆಡ್ ಬೈರು ಕಾಲ್ ಮಾಡಿ, ಕಡೆ ನಂಬರ್ ಕೊಟ್ಟಿರ್ತೀನಿ ತೊಗೊಂಡು. Thank you, thank you very much. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.